ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮಂಡ್ಯ ತಾಲೂಕಿನ ಹಂಪಾಪುರ ಗ್ರಾಮಸ್ಥರು ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಗ್ರಾಮದ ಪಟ್ಟಲದಮ್ಮ ದೇವಸ್ಥಾನಕ್ಕೆ ಮೂಲ ಅರ್ಚಕರನ್ನೇ ನೇಮಕ ಮಾಡಬೇಕು. ಹಳೆ ಅರ್ಚಕರಾದ ಎಚ್. ಮಾಯಿಗೌಡ, ತಮ್ಮಣ್ಣ ಮತ್ತು ಸ್ವಾಮಿ ಅರ್ಚಕರನ್ನ ಅವರನ್ನ ವಜಾಗೊಳಿಸಬೇಕು. ದೇವಸ್ಥಾನಕ್ಕೆ ಸೇರಿರುವ ಕೊಡುಗೆ ಜಮೀನನ್ನು ಇಲಾಖೆಯ ಸ್ವಾಧೀನಕ್ಕೆ ಪಡೆಯಬೇಕು. ದೇವಸ್ಥಾನದ ಒಡವೆ ಲೆಕ್ಕ ಪರಿಶೀಲನೆ ನಡೆಸಬೇಕು. ಹುಂಡಿ ಹಣವನ್ನು ದೇವಸ್ಥಾನದ ಅಭಿವೃದ್ಧಿಗೆ ಬಳಸಬೇಕು. ತಕ್ಷಣವೇ ಗ್ರಾಮಸ್ಥರ ಬೇಡಿಕೆಗಳ ಈಡೇರಿಕೆ ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಎಲ್ಲಿಯ ತನಕ ಹೋರಾಟ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ರವರಿಗೆ, ಬಾಬು ಜಗಜೀವನ್ ರಾಮ್ರವರಿಗೆ, ಗಂಗಾ ಮತಸ್ಥ ಸಮಾಜಕ್ಕೆ,
ಅಡಿಯ ದೇವಸ್ಥಾನ.
ಹಂಪಾಪುರ ಪಟ್ಲದಮ್ಮ ದೇವಸ್ಥಾನಕ್ಕೆ, ಪಟ್ಲದಮ್ಮ ದೇವಸ್ಥಾನ, ಪಟ್ಲದಮ್ಮ ದೇವಸ್ಥಾನ ಬೇಕೇ ಬೇಕು. ಆದೇಶವನ್ನ
ಪಟ್ಟದಮ್ಮನವರಿಗೆ ಜಯವಾಗಲಿ, ನಮ್ಮ ಹಂಪಾಪುರದ ಪಟ್ಟದಮ್ಮನಿಗೆ ಜಯವಾಗಲಿ. ಹಿಂದೆ ನಾವೇ ಪೂಜೆ ಕೊಟ್ಟಿ ಈಗ ನಾವೇ ಭಿಕ್ಷಾ ಕೇಳದೆ ಕೇಳ್ತಾ ಇದ್ದೀವಿ. ಯಾತಕ್ಕಾಗಿ ಹೋರಾಟ?
ಸರ್, ಶ್ರೀ ಹಂಪಾಪುರದ ಪಳ್ಳದಮ್ಮ ದೇವಸ್ಥಾನ ಅಂತ ಹಂಪಾಪುರ ಗ್ರಾಮದಲ್ಲಿದೆ. ಹಂಪಾಪುರ ಗ್ರಾಮದಲ್ಲಿ ಪಳ್ಳದಮ್ಮ ದೇವಸ್ಥಾನಕ್ಕೆ ಮೂಲತಃ ಹಂಪಾಪುರ ಗ್ರಾಮದವರೇ ಪೂಜೆ ಮಾಡ್ತಿದ್ರು. ಇವರು ಯಾವಾಗ ಮುದ್ರಾ ಇಲಾಖೆ ಆಯ್ಕೆ ಮಾಡ್ತಾ ಏನೋ ಅಂತ ಗೊತ್ತಿಲ್ಲ. ಮುದ್ರಾ ಇಲಾಖೆ ಯಾವುದೇ ರೀತಿ ಪ್ರೊಸೀಜರ್ ನಡೀದಾನೆ ಏಕೆ ಏಕೆ ಬಂದು ಮುದ್ರಾ ಇಲಾಖೆಯಿಂದ ದೇವಸ್ಥಾನ ಬೀಗ ಆಗಿರ್ತದೆ. ಆ ಬೀಗವ ತೆರವುಗೊಳಿಸೋಕ್ಕೋಸ್ಕರ ನಾವು ಒಂದು ರಿಕ್ವೆಷನ್ ಕೊಡ್ತೀವಿ. ಆ ದಿನ ಹೇಳ್ತಾರೆ ಮುದ್ರಾ ಇಲಾಖೆ ಅರ್ಚಕರು ಅಂತ ನೇಮಕ ಆಗಿರಪ್ಪ, ಅವರನ್ನ ನಾವು ಅವರನ್ನೇ ಬಿಟ್ಟು ಪೂಜೆ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಆ ದಿನ ನಾವು ಯಾವುದೇ ಕಾರಣಕ್ಕೂ ಹಂಪಾಪುರ ಗ್ರಾಮಸ್ಥರು ಬಿಟ್ಟಿರೋದಿಲ್ಲ. ನಾವು ಹಂಪಾಪುರ ಗ್ರಾಮಸ್ಥರೇ ಆಯ್ಕೆ ಮಾಡಿಕೊಡ್ಬೇಕು. ಮೂಲತಃ ಜವರಾಬಾಯಿ ಮತ್ತು ಹಾಳಾಬಾಯಿ ಏನೋರು ಏನು ಪೂಜೆ ಇರ್ತದೆ, ಆ ವಂಶಸ್ಥರನ್ನೇ ಪೂಜೆನ ಇದು ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀವಿ. ಆದರೂ ಯಾವುದೇ ಅಧಿಕಾರಿಗಳು ಇದುವರೆಗೂ ಯಾವುದೇ ಉತ್ತರ ಕೊಡ್ದೇ ನಮ್ಮ ಏಕಾಂಗಿಯಾಗಿ ಮತ್ತೆ ಈ ಅಬ್ಬಮಾರನಹಳ್ಳಿಯವ್ರನ್ನ ಹೊಸದಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳೋರನ್ನ ಮತ್ತೆ ಬಾಗಿಲು ತೆಗೆಯುವಾಗ ಸಾರ್ವಜನಿಕ ಮುಕ್ತ ಅವಕಾಶ ಅಂತ ಹೇಳ್ದ ಅಧಿಕಾರಿ ಮತ್ತೆ 14 ದಿನ ಬಿಟ್ಕೊಂಡು ಹಳೆ ಅರ್ಚಕರಾದ ಮಾಯಿಗೌಡ ಮತ್ತು ಸ್ವಾಮಿ ಮತ್ತು ತಮ್ಮಣ್ಣ ಅನ್ನೋರ್ನ ಮತ್ತೆ ಗರ್ಭಗುಡಿಗೆ ಹೋಗಿ ಪೂಜೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ಒಂದು ಆದೇಶ ಹೊರಡಿಸ್ತಾರೆ. ಅದ್ರ ಪ್ರಕಾರ ಈಗಾಗಲೇ ಪೊಲೀಸ್ ಇಲಾಖೆಯವರು ನಮ್ಮ ಮೇಲೆ 3 ಸರಿ ಪ್ರಯೋಗ ಮಾಡವ್ರೆ. ಆದರೂ ನಾವು ಹಂಪಾಪುರದ ಗ್ರಾಮದವರು ನಾವು ಜಗ್ಗೂ ಇಲ್ಲ ಬಗ್ಗೂ ಇಲ್ಲ. ಆದರೆ ಈಗ ಇವತ್ತು ಕೂಡ 19ನೇ ತಾರೀಕು ಇವತ್ತು ಕೂಡ ಹಂಪಾಪುರ ಗ್ರಾಮಕ್ಕೆ ಎಲ್ಲ ಪೊಲೀಸ್ ಸಿಬ್ಬಂದಿ, ಆಂಬುಲೆನ್ಸ್ ಎಲ್ಲ ನಿಯೋಜನೆ ಮಾಡಿದರು. ಆದರೂ ನಾವು ಅಧಿಕಾರಿ ಜೊತೆ ನಾವು ಇದು ಏನೋ ಒಂದು ಹೊಡೆದಾಟ ಆಗುವಂಥ ಸಂದರ್ಭ ಇತ್ತು. ಅಲ್ಲಿ ಬೇಡ, ನಾವು ಇಲಾಖೆ ವಾರಲ್ಲಿ ನಾವು ಪ್ರತಿಭಟನೆ ಹಮ್ಮಿಕೊಳ್ಳೋಣ.
ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ಶಿವಕುಮಾರ್ ಬಿರಾದಾರ್ ಆಗಮಿಸಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು.
ಹಾಕೊಂಡು ಅದು ಸರಿ ಇದೆ ತಪ್ಪಿದೆಯಾ.
ಅಂತೇಳಿ ವಿಚಾರಣೆ ಮಾಡಿ ವಜಾ ಮಾಡಬೇಕಾಗುತ್ತೆ. ಸೊ ಆ ವಿಷಯವನ್ನು ಅವ್ರ ಗಮನಕ್ಕೆ ತೊಗೊಂಬಂದಿದ್ದೀವಿ, ಹೌದಾ? ಈಗ ಯಾವುದು ನೀವು 144 ಯಾವ್ದು ಏನು ಈಗ ಆಗಿಲ್ಲ.
ಆದೇಶ ಮಾಡಿದ್ದೀರಲ್ಲ ಸರ್, ಅದೇ ಭಿಕ್ಷುಕರನ್ನ ಗರ್ಭಗುಡಿಯಲ್ಲಿ ಪೂಜೆ ಮಾಡಿ ಅಂತ.
ಇಲ್ಲ ಇಲ್ಲ, ಅಲ್ಲಲ್ಲ, ಹೌದು, ನಮ್ಮ ರೂಲ್ಸ್ ಪ್ರಕಾರ, ಮುಜರಾಯಿ ಆಕ್ಟ್ ಪ್ರಕಾರ ಯಾರ್ಯಾರೋ ಹೋಗಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅದು ಯಾರು ನೇಮಕ ಮಾಡಿರ್ತೀವಿ ಅವರೇ ಪೂಜೆ ಮಾಡ್ಬೇಕಂತ ಇರೋದು, ಹೌದಲ್ವಾ? ನಿಮ್ಗೆ ಅವ್ರು ಬೇಡ ಅಂದ್ರೆ ಅದನ್ನ ಅಪೀಲ್ ಹಾಕೊಂಡು ವಿಚಾರಣೆ ಮಾಡೋಣ. ಬಟ್ ಯಾರ್ಯಾರೋ ಹೋಗಿ ಎಲ್ಲಾರು ಹೋಗಿ ಪೂಜೆ ಮಾಡಕ್ಕಾಗಲ್ಲ ಗರ್ಭಗುಡಿಯಲ್ಲಿ, ಅದನ್ನ ಅರ್ಥ ಮಾಡ್ಕೊಳ್ಳಿ, ಹೌದಲ್ವಾ? ಈಗ ಯಾರು ಲೀಗಲ್ ಆಗಿ ಪೂಜಾರಿಗಳು ನೇಮಕ ಆಗಿದ್ದಾರೆ 87ರಲ್ಲೇನೋ, 89 ಅಲ್ವಾ? 89 ಅಲ್ಲೇ ನೇಮಕ ಆಗಿದೆ.
87ರಲ್ಲ, 2001ನೇ ಇಸ್ವಿನಲ್ಲಿ.
ಒಟ್ಟು ನೇಮಕ ಆಗಿದ್ದಾರೆ. ಅದು ಯಾವಾಗ 20 ವರ್ಷದಿಂದನೋ 30 ವರ್ಷದಿಂದ ನೇಮಕ ಆಗಿದ್ದಾರೆ. ಅದು ಡೇಟು ನನಗೂ ನೆನಪಿಲ್ಲ ಕರೆಕ್ಟಾಗಿ.